ಎಲ್ಲ ದುಃಖಕ್ಕೆ ಪರಿಹಾರ ಸಿಗದೇ ಇರ್ಬೋದು, ಆದರೆ ಸಮಾಧಾನ ಅಂತೂ ಖಂಡಿತವಾಗ್ಲೂ ಇದೆ. ಏನು ಎಂಬುದಾಗಿ ನೋಡೋಣ. ನಮಸ್ಕಾರ, ನಾನು Arun Krishna. ನಮಗೆ ದುಃಖ ಉಂಟಾಗೋದು ಐದು ಕಾರಣಗಳಿಂದ. ಮೊದಲನೆಯದಾಗಿ ಅವಿದ್ಯಾ ಅಂತ, ನಮ್ಮ ಮೂಲ ಅಸ್ತಿತ್ವವನ್ನು ಮರೆತು ಭಗವಂತನನ್ನು ಮರೆತು ಜೀವನವನ್ನು ಸಾಗಿಸುವಂಥದ್ದು. ಎರಡನೇದಾಗಿ ಅಸ್ಮಿತಾ ಅಂತ, ಅಂದರೆ ಈಗೋ, ನಾನು ನನ್ನದು ಎಂಬ ಈಗೋ. ಮೂರನೇದಾಗಿ ರಾಗ ಅಂತ, ಅಂದರೆ ಹೆಚ್ಚಾಗಿ ಬಾಂಧವ್ಯ, ಅಟ್ಯಾಚ್ಮೆಂಟ್ ಇಟ್ಕೊಳ್ಳೋದು. ಒಬ್ಬರು ಮನುಷ್ಯರ ಮೇಲೆ ತುಂಬಾ ಬಾಂಧವ್ಯ ಬೆಳೆಸ್ಕೊಳ್ಳುವಂಥದ್ದು, ಒಂದು ವಸ್ತು ಮೇಲೆ ಬಾಂಧವ್ಯವನ್ನು ಬೆಳೆಸ್ಕೊಳ್ಳುವಂಥದ್ದು. ಇದರಿಂದ ಕೂಡ ನಮಗೆ ದುಃಖ ಉಂಟಾಗುತ್ತೆ. ನಾಲ್ಕನೇದು ದ್ವೇಷ. ನಮ್ಗೆ ಯಾರಾದರೂ ಇಷ್ಟ ಆಗದಿರೋರು ಏನಾದರೂ ಮಾಡಿದಾಗ ಅವ್ರ ಮೇಲೆ ದ್ವೇಷ ಉಂಟಾಗುತ್ತೆ. ಇಷ್ಟ ಆಗದಿರೋ ವಸ್ತು ಅದು ಹತ್ರಕ್ಕೆ ಬಂದಾಗ ಅವರ್ಷನ್ ಉಂಟಾಗುತ್ತೆ. ಇದರಿಂದ ಕೂಡ ದುಃಖ ಉಂಟಾಗುತ್ತೆ. ಐದನೇದಾಗಿ ಅಭಿನಿವೇಶ ಅಂತ, ಅಂದರೆ ಭಯ ಅಂತ. ಇದೊಂದು ದುಃಖಕ್ಕೆ ಕಾರಣವಾಗಿರುವಂತಹ ಸಂಗತಿಗಳು, ಐದು ಸಂಗತಿಗಳು ಅಂತ ಹೇಳಲಾಗ್ತದೆ. ಅದಕ್ಕೆಲ್ಲ ಶಂಕರಾಚಾರ್ಯ ಭಗವತ್ಪಾದರು ಒಂದು ಅದ್ಭುತವಾಗಿರುವಂತಹ ಶ್ಲೋಕ ರಚನೆ ಮಾಡಿದ್ದಾರೆ. ಅದೇನು ಅಂತ ಹೇಳಿದ್ರೆ nirvanashatakam ಅಂತ. ಅದು ಹೇಗಿದೆ ಅಂದರೆ ಎಂಬುದನ್ನು ನೋಡೋಣ. ಮನೋಬುದ್ಧ್ಯಹಂಕಾರ ಚಿತ್ತಾನಿ ನಾಹಂ ನ ಚ ಶ್ರೋತ್ರ ಜಿಹ್ವೇ ನ ಚ ಘ್ರಾಣ ನೇತ್ರೇ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯು ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅಂತ. ಅಂದರೆ ನಾನು ದೇಹ ಅಲ್ಲ, ನಾನು ಮನಸ್ಸಲ್ಲ, ನಾನು ಇಂದ್ರಿಯಗಳೂ ಅಲ್ಲ, ನಾನು ಆತ್ಮ, ನಾನು ಖುಷಿಯಾಗಿರುವಂಥ ಆತ್ಮ ಅಂದಾಗ ಈ ಐದು ದುಃಖಗಳೆಲ್ಲ ಕಳಚಿ ಬೀಳುತ್ತಂತೆ. ಹಾಗಾಗಿ ಇದನ್ನು ಕೇಳ್ತಾ ಇದನ್ನು ಪ್ರಾಕ್ಟೀಸ್ ಮಾಡಿ. ನಾನು ದೇಹ ಅಲ್ಲ, ನನ್ನ ಮನಸ್ಸಲ್ಲ, ಇಂದ್ರಿಯ ಅಲ್ಲ, ಯಾವುದೂ ದುಃಖಗಳು ನಿಮಗೆ ಅಂಟಲ್ಲ. ಚಾಲೆಂಜ್ ಮಾಡಿ ಹೇಳ್ತೀನಿ, ಖಂಡಿತವಾಗ್ಲೂ ದುಃಖಕ್ಕೆ ಸಮಾಧಾನ ಆಗುತ್ತೆ. ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಶಿವೋಹಂ ಅಂತ ಹಾಕಿ. ನಮಸ್ಕಾರ.